Hi hello friends, welcome back to my YouTube channel. Friends, ಎಲ್ಲರೂ ಹೇಗಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ. ಬರ್ರಿ ಫ್ರೆಂಡ್ಸ್, ಈಗ ಸದ್ಯಕ್ಕೆ ಶ್ರಾವಣ ಬಂತು, ಹಾಗಾಗಿ ಶ್ರಾವಣಕ್ಕೆ ಪರಾಳ ಮಾಡಬೇಕಲ್ಲ ಎಲ್ಲರೂ ಮನ್ಯಾಗ. ಹಾಗಾಗಿ ನಾನು ನಿಮ್ಗೆ ನಾನು ಈಗ ಶಂಕರ್ಪಾಳೆ ಯಾವ ಥರ ಮಾಡ್ಬೇಕು ಅನ್ನೋದು ತೋರಿಸ್ತೀನಿ. ಬೇರೆ ಬೇರೆ ವಿಧಾನದಿಂದ ಬೇರೆ ಬೇರೆ ಥರ ಮಾಡ್ತಾರೆ. ನಾನು ನಿಮ್ಗೆ ನಾನು ನಾ ಮಾಡೋ ವಿಧಾನದಿಗೆ ನಿಮ್ಗೆ ತೋರಿಸ್ತಾ ಇದ್ದೀನಿ. ಇದು ನಾನು ಮೈದಾ ಹಿಟ್ಟಿಂದ ಮಾಡಕ್ಕೆ ಮಾಡೀನಿ. ನೀವು ಬೇಕಂದ್ರೆ ಗೋಧಿ ಹಿಟ್ಟಿಂದು ಮಾಡ್ಕೋಬೋದು. ಗೋಧಿ ಹಿಟ್ಟಿಂದು ಸೇಮ್ ಟೇಸ್ಟ್, ಆದ್ರೆ ಹೆಲ್ದಿಯಾಗಿರ್ತದೆ ಅಷ್ಟೇ. ನಾನು ಮೈದಾ ಹಿಟ್ಟಿಂದ ಮಾಡ್ಕೊಳತ್ತೀನಿ. ಸೇಮ್ ಗೋಲ್ಡನ್ ಕಲರ, ಎಷ್ಟು ಚಂದ ಡೈಮಂಡ್ ಶೇಪ, ಎಷ್ಟು ಪಳ್ಳಾಗಿ ಎಷ್ಟು ಲೇಯರ್ ಲೇಯರ್ ಬಂದಾವ ನೋಡ್ರಿ. ಅಗದಿ ಸ್ಮೂತಾಗಿರ್ತದೆ, ಬಾಯಲ್ಲಿಟ್ಟರೆ ಬೆಣ್ಣೆ ಹಂಗೆ ಕರಗಬೇಕು, ಅಷ್ಟು ಚಂದ ಕ್ರಿಸ್ಪಿಯಾಗಿರ್ತಾವೆ, ಸ್ಮೂತಾಗಿರ್ತದೆ. ಅಗದಿ ಸುಲಭವಾಗಿ ಮಾಡ್ಬೋದು. ಮತ್ತು ಇದನ್ನು ಮಾಡಿ ಒಂದು ತಿಂಗಳವರೆಗೆ ಮನೆಯಲ್ಲೇ ಸ್ಟೋರ್ ಮಾಡಿ ಇಟ್ಕೋಬೋದು. ಮತ್ತು ಎಲ್ಲರೇ ಊರ ಕೇರಿ ಟ್ರಿಪ್ಪಿಗೆ ಹೋಗ್ತಿದ್ರೆ ಮತ್ತು ಮಕ್ಕಳು ಹಾಸ್ಟೆಲ್ಗೆ ಇರ್ತಾರಲ್ಲ, ಅವರಿಗೆಲ್ಲ ಮಾಡಿ ಕಟ್ಟಿದ್ರು ಇದು ಭಾಳ ದಿನ ತಡೀತದೆ. ಇದು ಮಾಡೋ ಪ್ರೊಸೀಜರ್ ಯಾವ ಥರ ಐತೆ ಅನ್ನೋದು ನಾನು ತೋರಿಸ್ತೀನಿ. ಎಲ್ಲರೂ ಮಾಡ್ತಿರಬೇಕು, ಆದ್ರೆ ಮಾಡೋದು ವಿಧಾನ ಇಷ್ಟೇ ಚೇಂಜ್ ಆಗ್ತೈತಿ. ನಾ ಮಾಡೋ ವಿಧಾನ ನಿಮ್ಗೆ ತೋರಿಸ್ತಾ ಇದ್ದೀನಿ. ಸರಳ ಆಗ್ತಿದ್ರೆ ನಿಮಗೆ ಯೂಸ್ಫುಲ್ ಆಗ್ತಿ ಆಗ್ಲತ್ತಂದು ನಾನು ಈ ವಿಡಿಯೋ ನಿಮ್ಗೆ ಶೇರ್ ಮಾಡ್ತಾ ಇರೋದು. ನೋಡಿರಿ ಎಷ್ಟು ಸೌಂಡ್ ಎಷ್ಟು ಚಂದ ಬರ್ಲಕತ್ತದ ನೋಡಿರಿ, ಎಷ್ಟು ಖಡಕ್ಕಾಗಿ ಎಷ್ಟು ಕ ಕ್ರಿಸ್ಪಿಯಾಗಿ ಅದಾವ ಅನ್ನೋದು ತೋರಿಸ್ತೀನಿ ನಿಮ್ಗೆ. ಅಷ್ಟು ಹಗುರವಾಗಿ ಎಷ್ಟು ಕ್ರಿಸ್ಪಿಯಾಗಿ ಅದಾವ ಅನ್ನೋದು, ಸ್ಮೂತ್ ಅಗದಿ ಸ್ಮೂತ ಇರ್ತಾವೆ ನೋಡಿರಿ. ಎಷ್ಟು ಫಳ ಫಳ್ಳಾಗ್ಯಾವ ನೋಡಿರಿ. ಜಸ್ಟ್ ನಾನು ಬೆರಳ ಸಹಾಯದಿಂದ ಹೊಡೆದ್ರೆ ಪುಡಿ ಪುಡಿ ಆಗ್ತಾವೆ, ಅಷ್ಟು ಸ್ಮೂತ್ ಆಗ್ಯಾವು. ಯಾವ ಥರ ಮಾಡಬೇಕು, ಏನೆಲ್ಲ ಇಂಗ್ರೀಡಿಯೆಂಟ್ಸ್ ತೊಗೋಬೇಕು ಅನ್ನೋದು ತೋರಿಸ್ತೀನಿ. ಈಗ ನಾನು ಇದ್ರೊಳಗೆ ಅರ್ಧ ಕೆ ಜಿಯಷ್ಟು ಮೈದಾ ಹಿಟ್ಟು ತೊಗೊಂಡಿನಿ. ನಾ ಕೆ ಜಿ ಮೇಲೆ ಗ್ರಾಮ್ ಮೇಲೆ ತೊಗೊಂಡಿನಿ. ನೀವು ಬೇಕಂದ್ರೆ ಬೌಲ್ ಇರ್ತದಲ್ಲ, ಒಂದು ಮೆಜರ್ಮೆಂಟ್ ಬೌಲ್ ತೊಗೊಂಡು ಬೌಲ್ ಒಳಗೆ ಮೆಜರ್ಮೆಂಟ್ ತೊಗೊಂಡು ಮಾಡ್ಬೋದು. ನಾನು ಅರ್ಧ ಕೆ ಜಿ ಮೈದಾ ಹಿಟ್ಟಿಗೆ ನಾನು ಮಿನಿಮಮ್ ಪಾವು ಕೆ ಜಿ ಒಳಗೆ ಅರ್ಧ ಪಾವು ಕೆ ಜಿ ಅಂತಾರಲ್ಲ, ಒನ್ ಟ್ವೆಂಟಿ ಫೈವ್ ಗ್ರಾಮಷ್ಟು ನಾನು ತುಪ್ಪ ತೊಗೊಂಡಿನಿ. ನೀವು ಬೇಕಂದ್ರೆ ಡಾಲ್ಡಾ ತೊಗೋಬೋದು, ತುಪ್ಪ ತೊಗೋಬೋದು, ಎನಿ ಮೋರ್. ಆಮೇಲೆ ನಾನು ಸ್ವಲ್ಪ ರುಚಿಗೆ ಸ್ವಲ್ಪ ಉಪ್ಪು ಹಾಕ್ಕೊಳತ್ತೀನಿ. ಯಾವುದೇ ನಾವು ಸಿಹಿ ಪದಾರ್ಥ ಮಾಡ್ಬೇಕಾದ್ರೆ ಒಂದು ಸ್ವಲ್ಪ ಉಪ್ಪು ಹಾಕಿದ್ರೆ ಅದು ಒಂದು ಸ್ವಲ್ಪ ರುಚಿ ಹಚ್ಚುತ್ತದ. ಆಮೇಲೆ ನಾನೀಗ ಒಂದು ತಾಸು ಮುಂಚೆನೇ ನಾನು ಒಂದು ಪಾವು ಕೆ ಜಿಯಷ್ಟು ನಾನು ಮೈದಾ ಸಕ್ಕರೆ ತೊಗೊಂಡಿನಿ, ಸಾರಿ ಮೈದಾಲ ಸಕ್ಕರೆ ತೊಗೊಂಡು ನೀರೊಳಗೆ ಈ ಥರ ಕರಗ್ಸಾಕ ಇಟ್ಟೀನಿ. ಬೇಕಂದ್ರೆ ನೀವು ಬಿಸಿ ಮಾಡ್ಕೋಬೋದು. ನಾನು ಬಿಸಿ ಏನು ಮಾಡಿಲ್ಲ, ಒಂದು ಅವರ್ ಒನ್ ಅವರ್ ಮುಂಚೆನೇ ನಾನು ನೀರಾಗ ನೆನೆ ಹಾಕಿಟ್ಟೀನಿ. ಈಗ ಉಪ್ಪು ಹಾಕಿದ ಮೇಲೆ ಚೆಂದಾಗೆ ಮಿಕ್ಸ್ ಮಾಡಬೇಕು. ಚೆಂದಾಗೆ ಮಿಕ್ಸ್ ಆದಮೇಲೆ ಈಗ ನೋಡಿರಿ, ನೀವು ಬೇಕಂದ್ರೆ ಮೈದಾ ಬಿಟ್ಟು ಗೋಧಿ ಹಿಟ್ಟು ತೊಗೋಬೋದು, ಇಲ್ಲಪ್ಪ ಅಂದ್ರೆ ಮೈದಾ ಜೊತೆಗೆ ಚಿರೋಟಿ ರವೆ ಇರ್ತದೆ, ಚಿರೋಟಿ ರವೆ ಹಾಕಿದ್ರಂತೂ ಸೂಪರ್. ಅದು ವಿಧಾನ ಬೇರೆ ಇರ್ತದೆ ಮಾಡೋದು. ನೋಡಿರಿ, ನಾನು ಒಂದು ಟ್ವೆಂಟಿ ಫೈವ್ ಗ್ರಾಮಷ್ಟು ತುಪ್ಪ ತೊಗೊಂಡಿನಿ. ತುಪ್ಪ ತೊಗೊಂಡು ನಾವು ತುಪ್ಪ ಹಾಕ್ಬೇಕಾರೆ ಚೆಂದಾಗಿ ಕಾಯಿಸಿ ಹಾಕಬೇಕು. ಹಾಕಿದ ನಂತರ ಬಬಲ್ಸ್ ಟೈಪ್ ಬರಬೇಕು. ಹಿಟ್ಟೊಳಗೆ ಹಾಕಿದ ಮೇಲೆ ಬಬಲ್ಸ್ ಟೈಪ್ ಬಂದಮೇಲೆ ಆವಾಗ ನಾವು ಕರೆಕ್ಟ್ ಪ್ರೊಸೀಜರ್ ಬಂದದ ಅನ್ನೋದು ಈ ಮೇನ್ ಇದೇ ಥಿಂಕ್ ಪಾಯಿಂಟ್. ಯಾಕಂದ್ರೆ ನಾವು ತುಪ್ಪಾರೆ ಡಾಲ್ಡಾರೆ ಹಾಕ್ತಿರ್ಬೇಕಾರೆ ಅದು ಸರಿಯಾಗಿ ಕಾಯಲಿಲ್ಲ ಅಂದ್ರೆ ನಮ್ಮದು ಶಂಕರಪಾಳೆ ಕ್ರಿಸ್ಪಿಯಾಗಿ ಬರೋಂಗಿಲ್ಲ, ಮೆತ್ತಗಾಗ್ತವೆ. ಹಾಗಾಗಿ ಇದು ನಾವು ಇದೇ ಮೇನ್ ಪ್ರೊಸೀಜರ. ಆಮೇಲೆ ಇದನ್ನು ನಾವೇನು ತುಪ್ಪ ಹಾಕಿದ ಮೇಲೆ ಚೆಂದಾಗಿ ಹಿಟ್ಟು ಕ ನಾದಬೇಕು. ನೀರು ಹಾಕು ನಾದಕ್ಕಿಂತ ಮೊದ್ಲು ಕೈಯಲ್ಲೇ ಈ ಥರ ಹಿಟ್ಟು ತಿಕ್ಕಬೇಕು. ತಿಕ್ಕಿದ ಮೇಲೆ ನೋಡಿರಿ, ಈ ಥರ ಉಂಡೆ ಆ ಥರ ಆಗ್ಬೇಕು. ಮುಷ್ಟಿ ಕಟ್ಟಿದ್ರೆ ಹಿಂಗೆ ಗಟ್ಟಿಯಾಗಿ ಉಂಡೆ ಕಟ್ದಂಗೆ ಆಗಬೇಕು. ಆವಾಗ ಇದು ಪರ್ಫೆಕ್ಟ್ ಆದಂಗೆ ನೋಡಿರಿ, ತೋರಿಸ್ತೀನಿ ನೋಡಿರಿ, ಈ ಥರ ಆಗ್ಬೇಕು ಅಂದಕ್ರೆ ಇದು ಪರ್ಫೆಕ್ಟ್ ಆದಂಗೆ. ಈಗ ಇದನ್ನು ಹದ ಆಗೈತಿ. ಇದನ್ನು ನಾನು ಈಗೇನು ನಾನು ಸಕ್ರೆ ಮತ್ತು ನೀರು ಮಿಕ್ಸ್ ಮಾಡಿ ಇಟ್ಕೊಂಡಿನಲ್ಲ, ಆ ನೀರು ಹಾಕಿ ಸ್ವಲ್ಪ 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 ನೀರು ಹಾಕಿ ಕಲಸ್ಕೊತಾ ಬರಬೇಕು. ಇದು ನೀರು ಮೊದಲೇ ನಾವು ಎಷ್ಟು ಬೇಕು ನೋಡಿ ಅವಾಗ ಅಷ್ಟೇ ನೀರು ತೊಗೊಂಡು ಹಿಟ್ಟಿಗೆ ಎಷ್ಟು ಕಲಿಸ್ತದೆ ಅಷ್ಟೇ ನೀರು ತೊಗೊಂಡು ಸಕ್ಕರೆ ಹಾಕಬೇಕು. ಯಾಕಂದ್ರೆ ನೀರು ಉಳೀತು ಅಂದ್ರೆ ಸ್ವಲ್ಪ ಸಿಹಿ ಕಡಿಮೆ ಆಗ್ತೈತಿ ಶಂಕರಪಾಳೆದಾಗ. ಹಾಗಾಗಿ ನಾನು ನಾನು ಒಂದು ಗ್ಲಾಸ್ ನೀರಿಗೆ ನಾನು ಪಾವು ಕಿಲೋ ಸಕ್ಕರೆ ಹಾಕಿ ಮಿಕ್ಸ್ ಮಾಡಿದ್ದಿಲ್ಲ, ಒಂದು ಸ್ವಲ್ಪ ಉಳಿದು ಒಂದು ಅರ್ಧ ವಾಟ್ಕದಷ್ಟು ಉಳಿದು. ಯಾಕಂದ್ರೆ ಸಕ್ಕರೆ ಪ್ರಮಾಣ ಕಡಿಮೆ ಆಗಿಬಿಡುತ್ತೆ ಶಂಕರಪಾಳೆದಾಗ. ಅದು ನಮ್ಮ ಸ್ವಲ್ಪ ಕಡಿಮೆನೇ ಆಗಿದ್ದು, ನನ್ನ ಮಕ್ಕಳು ಹೇಳಾಕತ್ತಿದ್ರು ಸ್ವಲ್ಪ ಸಿಹಿ ಕಮ್ಮಿ ಆಗ್ಯಾವ ಮಮ್ಮಿ ಅಂತಂದು. ಅದಕ್ಕೆ ನೋಡಿ ಸ್ವಲ್ಪ ಆದಷ್ಟು ನಾವು ಕಡಿಮೆ ನೀರೊಳಗೆ ನಾವು ಸಕ್ಕರೆ ಮಿಕ್ಸ್ ಮಾಡ್ಕೋಬೇಕು. ಈಗ ನೋಡಿರಿ, ಸ್ವಲ್ಪ ನಾವು ಚಪಾತಿಗೆ ಹೆಂಗೆ ಕಲಿಸ್ತೀವಿ ಅದೇ ಥರ ಕಲಿಸ್ಬೇಕು. ಇದು ಗಟ್ಟಿ ಆಗಿಬಿಡ್ತದೆ, ಯಾಕಂದ್ರೆ ಸಕ್ಕರೆ ಹಾಕಿರ್ತೀವಲ್ಲ, ಆಲ್ಮೋಸ್ಟ್ ಜಲ್ದಿ ಗಟ್ಟಿ ಆಗಿಬಿಡ್ತದೆ. ಈಗ ನೋಡಿರಿ, ನಾನು ನಾದೀನಿ ನೋಡಿರಿ, ಈ ಥರ ಹದ ಆಗಬೇಕು ನೋಡಿ. ಚಪಾತಿ ಹದದಂಗೆ ಫುಲ್ ಗಟ್ಟಿನೂ ಇಲ್ಲ, ಈ ಕಡೆ ಮೆತ್ತಗೂ ಇಲ್ಲ, ಮೀಡಿಯಮ್ದಾಗೆ ನಾದ್ಕೋಬೇಕು. ಯಾಕಂದ್ರೆ ಭಾಳ ಅಳಸೈತಂದ್ರೆ ಇದು ಕೊಳ್ಪಟಕ ಹತ್ತದ, ಭಾಳ ಗಟ್ಟಿ ಆಯ್ತು ಒತ್ತುಕ ಕೈ ನೋವು ಆತಾವ. ಅಂದ್ರೆ ಸಕ್ರೆ ಪಾಕ್ ಇರ್ತದಲ್ಲ, ಸಕ್ರೆಗೆ ಜಾಸ್ತಿ ಆದಷ್ಟು ಜಲ್ದಿನೇ ಗಟ್ಟಿ ಆಗಿಬಿಡ್ತದೆ. ಹಾಗಾಗಿ ಈಗ ನೋಡಿರಿ, ನಾನು ಕಟ್ ಮಾಡಿ ತೊಗೊಂಡಿನಿ, ದೊಡ್ಡದಾದ ಆಕಾರ ಗೋಲಾಗಿ ಮಾಡೀನಿ. ಇದಕ್ಕೇನು ಹಿಟ್ಟು ಹಚ್ಚುವಂಗಿಲ್ಲ, ಏನೂ ಹಚ್ಚುವಂಗಿಲ್ಲ. ಒಂದು ನಾನು ಪ್ಲೇಟ್ ಅಂದ್ರೆ ತಾಟರೆ ಪ್ಲೇಟ್ ಡಬ್ಬ ಹೊಡೋದು ಈ ಥರ ರೌಂಡ್ ಆಕಾರ ಮಾಡ್ಕೊಂಡಿನಿ. ನೀವು ಬೇಕಂದ್ರೆ ಮಾಡ್ಕೊಳ್ಳೋ ಟೈಮ್ದಾಗೆ ಚೌಕ್ ಮಾಡಿಕೊಂಡು ಕಟ್ ಮಾಡ್ಕೋಬೋದು. ನಾನು ಈ ಥರ ರೌಂಡ್ ಮಾಡಿ ಅಂದ್ರೆ ಸೈಡಿಗೆ ಸರಿಯಾಗಿ ಇದು ಬರೋಂಗಿಲ್ಲ, ಒಂದೊಂದು ಸ ಕಟ್ ಕಟ್ ಮಾಡಿರ್ತೀವಿ ಅಂದ್ರೆ ಕರೆಕ್ಟ್ ಬರೋಂಗಿಲ್ಲಲ್ಲ. ಹಾಗಾಗಿ ನೀವು ಬೇಕಾದ್ರೆ ಹಂಗೆ ಚೌಕ್ ಮಾಡಿಕೊಂಡು ಆಮೇಲೆ ಕಟ್ ಮಾಡಿದ್ರೆ ಲೆವೆಲಾಗಿ ಒಂದೇ ಲೆವೆಲ್ ಬರ್ತಾವೆ.
ಈಗ ನೋಡ್ರಿ, ನಾ ಎಷ್ಟು ಪಿಂಡ ಎಷ್ಟು ದ ದಪ್ಪ ತೊಗೋತೀನಿ ಅನ್ನೋದು ತೋರಿಸ್ತೀನಿ. ತೆಳು ಮಾಡಿದೆ ಅಂದ್ರೆ ಕಟಕ್ ಕಟಕ್ ಅಂತಾವು ಶಂಕರಪಾಳೆ. ನಾವು ದಪ್ಪ ಮಾಡಿದೆ ಪಳ ಪಳ ಪದ್ರ ಪದ್ರ ಪದರಾಗಿ ಬರ್ತಾವೆ. ಲೇಯರ್ ಲೇಯರಾಗಿ ಮಸ್ತಾಗಿದ್ದು ಶಂಕರಪಾಳೆ ಅಂತೂ ಟೇಸ್ಟ್ ಅಂತೂ ಬ್ಯಾಗ ಇಟ್ಟರೆ ಬೆಣ್ಣೆ ಕರಗದಂಗೆ ಅಷ್ಟು ಸ್ಮೂತ್ ಆಗಿದಂಗೆ ಆಗಿದ್ದು. ನೋಡಿರಿ, ಇಷ್ಟು ದಪ್ಪ ಇಟ್ಕೊಂಡಿನಿ ನಾನು. ಆಲ್ಮೋಸ್ಟ್ ಫುಲ್ ರೌಂಡ್ ಒಂದೇ ಲೆವೆಲಾಗಿ ತಿಡ್ಕೋಬೇಕು, ಒತ್ತಟಿ ಸಣ್ಣ ಒತ್ತಟಿ ದಪ್ಪ ತಿಡ್ಕೊಳಂಗಿಲ್ಲ. ಈಗ ನೋಡ್ರಿ, ನಾನು ಚಾಕು ಸಹಾಯದಿಂದ ಲೈನ್ ಲೈನ್ ಅಂದ್ರೆ ಸ್ಕ್ವೇರ್ ಟೈಪ್ ಕಟ್ ಮಾಡ್ಕೊತೀನಿ. ಸ್ಕ್ವೇರ್ ಬೇಕಂದ್ರೆ ಸ್ಕ್ವೇರ್, ಚೌಕ್ ಬೇಕಂದ್ರೆ ಚೌಕ, ನೀವು ಯಾವ ಸೈಜ್ ಬೇಕು ಆ ಸೈಜ್ ಕಟ್ ಮಾಡ್ಕೋಬೋದು. ಈಗ ಕಟ್ ಮಾಡಿಕೊಂಡು ಇದನ್ನು ನಾವು ಕರಿಯೋದು ಡೈರೆಕ್ಟ್ ಭಾಳ ಈಸಿಯಾಗಿರ್ತದೆ. ಈ ಸ್ಟೆಪ್ ಯೂಸ್ ಮಾಡಿ ನೀವು ಮಾಡೋದ್ರಂತೂ ಅಗದಿ ಸುಲಭವಾಗಿ ಶಂಕರಪಾಳೆ ಕ್ರಿಸ್ಪಿಯಾಗಿ ಲೇಯರ್ ಲೇಯರ್ ಆಗಿ ಮತ್ತು ಟೇಸ್ಟಿಯಾಗಿರ್ತದೆ. ಸೊ ಅದಕ್ಕಾಗಿ ಇದೇ ಮೆಥಡ್ದಿಂದ ನಾ ಮಾಡ್ತೀನಿ. ಈಗ ನೋಡಿರಿ, ಸ್ಕ್ವೇರ್ ಆಕಾರ ಕಟ್ ಮಾಡ್ಕೊತೀನಿ. ಸಕ್ರೆ ಇರ್ತದಲ್ಲ, ಹಂಗಾಗಿ ಜಾಸ್ತಿ ಅಂಟ್ಕೋತಿರ್ತದೆ. ಜ ಅಂದ್ರೆ ಜಿ ಜಿಗಿ ಆದಂಗೆ ಇರ್ತದೆ, ಹಿಂಗೆ ಪಟ್ಕನೆ ಬರೋಂಗಿಲ್ಲ. ನಾವು ಕಟ್ ಮಾಡ್ಕೊಳಕ್ರೆ ನೀಟಾಗಿ ಕಟ್ ಮಾಡ್ಕೋಬೇಕು. ಯಾಕಂದ್ರೆ ನಾವು ಬಿಡಿ ಬಿಡಿಸಿ ಒಂದೊಂದು ಎಣ್ಣೆಯಾಗ ಕರಿವಾಗ ಅದು ಬಿಟ್ಕೊಳ್ಳೋಂಗಿಲ್ಲ. ಅದಕ್ಕಂದು ನಾವು ಹೀಗೆ ಕಟ್ ಮಾಡೋಕ್ಕಾರ ಕರೆಕ್ಟಾಗಿ ಕಟ್ ಮಾಡ್ಕೋಬೇಕು. ಈಗ ತೋರಿಸ್ತೀನಿ ನೋಡಿರಿ, ಎಷ್ಟು ಚಂದ ಆಗ್ಯಾವು. ಒಂದೊಂದು ಒಂದೊಂದು ಒಂದೊಂದಾಗಿ ಎಣ್ಣೆ ಆಲ್ರೆಡಿ ನಾನು ಕಾಯ್ಲಿಕ್ಕೆ ಇಟ್ಟೀನಿ. ಈಗ ಪ್ಲೇಟಿಗೆ ಎತ್ತಿ ಹಾಕೋತೀನಿ. ಈ ಕಡೆ ಸೈಡಿಗೆ ಎಣ್ಣೆ ಕಾಯಕ್ಕೆ ಇಟ್ಟೀನಿ ನೋಡಿರಿ, ಇಷ್ಟು ದಪ್ಪ ಇದಕ್ಕೆ ಕರೆದ್ಮೇಲೆ ಮತ್ತಿಷ್ಟು ದಪ್ಪ ಆಗ್ತಾವೆ ಇವು ನೋಡಿರಿ, ಹಿಂಗೆ ಎಳಿತಾವೆ. ಅದಕ್ಕೆ ನಾವು ಕಟ್ ಮಾಡ್ಕೊಳಕ್ರೆ ಕರೆಕ್ಟಾಗಿ ನೀಟಾಗಿ ಕಟ್ ಮಾಡ್ಕೋಬೇಕು ನೋಡಿರಿ. ಈಗ ಆಲ್ಮೋಸ್ಟ್ ಒಂದಿಷ್ಟು ತಕ್ಕೊಂಡಿನಿ. ಸೊ ಅದಕ್ಕೆ ನೋಡಿರಿ, ಇಷ್ಟು ಇಷ್ಟು ದಪ್ಪವಾಗಿರಬೇಕು ಯಾವಾಗಲೂ. ಇದಕ್ಕೂ ತೆಳು ಆಯ್ತಂದ್ರೆ ಅದು ತಿನ್ನುವಾಗ ಕಟ್ ಕಟ್ ಅಂತಾವು, ಫಳ್ಳಾಗಂಗಿಲ್ಲ. ಇದು ಒಳಗೆ ಸ್ಮೂತಾಗಿ ಫಳ್ಳಾಗಿ ಮ್ಯಾಲೆ ಒಂಥರ ಲೇಯರ್ ಕ್ರಿಸ್ಪಿ ಲೇಯರ್ ಬಂದಂಗೆ ಆಗಿರ್ತಾವೆ. ಇಲ್ಲಿ ನೋಡಿರಿ, ಎಣ್ಣೆ ಕಾಯ್ದದ, ನಾನೀಗ ಎಣ್ಣೆ ಒಳಗೆ ಬಿಟ್ಕೊಳತ್ತೀನಿ. ಸಣ್ಣ ಮೀಡಿಯಮ್ ಅಂದ್ರೆ ಗ್ಯಾಸ ಸ್ಲಿಮ್ ಫುಲ್ ಸಣ್ಣ ಇಡಬೇಕು, ಮೀಡಿಯಮ್ ಇಡಬಾರ್ದು. ಫುಲ್ ಸಣ್ಣ ಇಟ್ಟು ಬಳೋತನ ಸ್ವಲ್ಪ ತಿರುಗಾಡಿ ಲಾಸ್ಟಿಗೆ ಒಂದು ಸ್ವಲ್ಪ ಜೋರಿಟ್ಟು ತೆಗೆದಿತ್ತಿಕೋ ಫುಲ್ ಕರೆಕ್ಟ್ ಗೋಲ್ಡನ್ ಕಲರ್ ಬರ್ತದೆ ನೋಡಿ. ನಾ ಬಿಟ್ಟು ಮತ್ತೆ ಕಡೆ ಉಳ್ಳಿ ಮಾಡಾಕರ ಒಂದು ಸ್ವಲ್ಪ ತಳಗ ಇದ್ದಿದ್ದು ಜರ ಹೊತ್ತದಂಗೆ ಆಗ್ಯಾವು. ಕೈ ಬಿಡದೆ ನಾವು ತಿರುಗಾಡಬೇಕು, ಅಂದ್ರೆ ಕರೆಕ್ಟಾಗಿ ಕಲರ್ ಒಂದೇ ಲೆವೆಲ್ ಬರ್ತಾವೆ ಅಷ್ಟಕ್ಕೂ. ಇಲ್ಲಕ್ಕ ಒಂದು ಕಡೆ ಡಾರ್ಕ, ಒಂದರ ಕಡೆ ಲೈಟ್ ಆಗಿರ್ತಾವೆ. ಒಂದೊಂದು ಶಂಕರಪಾಳೆ ಹಂಗೆ ಇರ್ತಾವೆ ನೋಡಿರಿ. ಅದು ಕೈ ಬಿಡದೆ ಒಂದೇ ಲೆವೆಲಾಗಿ ಚೆಂದಾಗಿ ತಿರುಗಾಡ್ದೆ ಅಂದ್ರೆ ಡಾರ್ಕ್ನೂ ಆಗಲ್ಲ. ಈ ಕಡೆ ನೋಡಿರಿ, ಎಷ್ಟು ಕ್ಲಿಯರಾಗಿ ಎಷ್ಟು ಕಲರ ಗೋಲ್ಡ್ ಕಲರ ಬಂದದ ಮತ್ತು ಲೇಯರ್ ಲೇಯರ್ ಹೆಂಗೆ ಕಾಣ್ತಾವೆ ನೋಡ್ರಿ. ಮೇಲಿಂದೆ ನಾ ತೆಳುವಾಗಿ ಎಷ್ಟು ನಿಮಗೆ ತೋರಿಸಿದ್ದೆಲ್ಲ, ಕರದ್ಮೇಲೆ ಎಷ್ಟು ದಪ್ಪ ಆಗ್ಯಾವ ನೋಡ್ರಿ, ಎಷ್ಟು ಮಸ್ತ್ ಆಗ್ಯಾವ. ಕ್ರಿಸ್ಪಿ ಬಾಯಾಗ ಇಟ್ರಂತೂ ಕರಗಬೇಕು.
ಫ್ರೆಂಡ್ಸ್, ನನ್ನ ವಿಡಿಯೋ ಯಾರಿಗಾದ್ರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಹಾಗೂ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿ. ಎಷ್ಟು ಕ್ರಿಸ್ಪಿಯಾಗಿ, ಎಷ್ಟು ಟೇಸ್ಟಿಯಾಗಿ ಮತ್ತು ಒಳಗೆಲ್ಲ ಒಂಥರ ಸ್ಮೂತಾಗಿ ಹಿಂಗೆ ಹಿಂಗೆ ಬಟ್ಟೆಲೇ ಪ್ರೆಸ್ ಮಾಡಿದ್ರೆ ಹಿಂಗೆ ಪಳ್ಳ ಅಷ್ಟು ಪಳ ಪಳ. ಇದಕ್ಕೇನು ಸೋಡಾ ಹಾಕಿಲ್ಲ, ಏನೂ ಹಾಕಿಲ್ಲ. ಯಾರಾದರೂ ಹೊಸಬ್ರು ನೋಡ್ತೀರ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಮತ್ತು ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿ. ಈಗಂತೂ ಶ್ರಾವಣ ಬರ್ ಬರಕತೈತಿ, ಶ್ರಾವಣಕ್ಕಂತೂ ಈ ಥರ ಪರಾ ಪರಾಳ ಬೇಕಾಗ್ತವೆ. ಹಾಗಾಗಿ ನಾನು ಈ ವಿಡಿಯೋ ನಿಮ್ಗೆ ಶೇರ್ ಮಾಡೀನಿ. ಪ್ಲೀಸ್ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿ ಮತ್ತು ನಿಮ್ಮ ಅನಿಸಿಕೆ ಪ್ರ ಅಭಿಪ್ರಾಯ ಈ ಕಮೆಂಟ್ ಮೂಲಕ ತಿಳಿಸ್ರಿ. ಯಾವ ಥರ ಆಗ್ಯಾವ ಅನ್ನೋದು ನೀವು ನನಗೆ ಹೇಳ್ಬೋದು ಮತ್ತು ನೀವು ಯಾವ ಥರ ಮೆಥಡ್ದಿಂದ ಮಾಡ್ತೀರ ಅನ್ನೋದು ನನಗೆ ಕಮೆಂಟ್ ಮೂಲಕ ತಿಳಿಸ್ರಿ ಅಂತ ಹೇಳಿ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೋಡಿರಿ ಎಷ್ಟು ಕ್ಲಿಯರ್ ಆಗ್ಯಾವು, ಎಷ್ಟು ಮಸ್ತ್ ಆಗ್ಯಾವು, ಎಷ್ಟು ಕಲರ್ಫುಲ್ ಆಗ್ಯಾವು. ಇವು ಸೌಂಡ್ ಮೇಲೆ ನಿಮ್ಗೆ ಗೊತ್ತದ ಎಷ್ಟು ಕ್ರಿಸ್ಪಿನೆಸ್ ಆಗ್ಯಾವ ಅನ್ನೋದು ತೋರಿಸ್ತೀನಿ ನಾ.